Bidar ರೌಂಡಪ್ಗೆ ಸ್ವಾಗತ. ನಾನು ರಾಣಿಕೋಟೆ. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆಯಿಂದ ಪ್ರಮುಖ ಸುದ್ದಿಗಳನ್ನು. ಇಪ್ಪತ್ಮೂರನೇ ವಚನ ವಿಜಯೋತ್ಸವ ಪ್ರಯುಕ್ತ ಬಸವ ಕಾಯಕ ದಾಸೋಹ ಫೌಂಡೇಶನ್ ರಿ ವತಿಯಿಂದ ಮೂರು ದಿನಗಳ ಕೌಶಲ್ಯ ಅಭಿವೃದ್ಧಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದ್ದು, ಬೀದರ್ನ ಐಎಂಎ ಹಾಲ್ನಲ್ಲಿ ಕಾರ್ಯಾಗಾರಕ್ಕೆ ಚಾಲನೆ ದೊರೆಯಿತು. ಕಾರ್ಯಾಗಾರಕ್ಕೆ ಚಾಲನೆ ನೀಡಿ ಮಾತನಾಡಿದ ಜಿಲ್ಲಾ ಪಂಚಾಯತ್ ಸಿಇಒ ಗಿರೀಶ್ ಬದೋಲೆ, ಬಸವರಾಜ್ ಧನೂರ್ ಅವರು ತುಂಬಾ ಅತ್ಯುತ್ತಮ ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ದೇಶದಲ್ಲಿ ಯುವ ಸಮೂಹ ಯಥೇಚ್ಛವಾಗಿದೆ, ಆದ್ದರಿಂದ ಯುವ ಸಮೂಹವನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಯುವಕರು ಸಹ ಡಿಗ್ರಿ ಪಡೆದರೆ ಮಾತ್ರ ಸಾಲದು, ಈ ರೀತಿಯ ಕೌಶಲ್ಯಗಳನ್ನು ಕರಗತ ಮಾಡಿಕೊಳ್ಳಬೇಕು. ಯುವಕರು ತಮ್ಮ ಎನರ್ಜಿ ಇರುವಾಗಲೇ ಹಲವಾರು ಕೌಶಲ್ಯಗಳನ್ನು ಕಲಿಯಬೇಕು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತಹ ತಂತ್ರಜ್ಞಾನಗಳ ಬಗ್ಗೆ ತಿಳಿದುಕೊಳ್ಳಬೇಕು ಎಂದರು.
ಸ್ಟ್ರೆಂತ್ ಆಗುತ್ತೆ. ಅದಕ್ಕಾಗಿ ನಾವು ಏನು ಮಾಡಬೇಕಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಂಪ್ಲಾಯ್ಮೆಂಟು ಮತ್ತು ಸ್ಕಿಲ್ ಟ್ರೈನಿಂಗ್ ಮಾಡಬೇಕು. ಈಗ ನಾವು ನಮ್ಮ ಜಗತ್ತು ಸ್ಕಿಲ್ ಕ್ಯಾಪಿಟಲ್ ಆಗಬೇಕಂತ ನಮ್ಮ ಒಂದು ಕೆಲವೊಂದು ಯೋಜನೆಗಳು ಕೂಡ ಇದೆ. ಸ್ಕಿಲ್ ಇಂಡಿಯಾ, ಪ್ರಧಾನ ಮಂತ್ರಿ ಕೌಶಲ್ಯ ಯೋಜನಾ, ನಮ್ಮ ರಾಜ್ಯ ಸರ್ಕಾರದ ಯುವ ನಿಧಿ, ಎಲ್ಲ ಯೋಜನೆಗಳದ್ದು ನಾವು ಸ್ಕಿಲ್ ಡೆವಲಪ್ಮೆಂಟ್, ಸ್ಕಿಲ್ ಟ್ರೈನಿಂಗ್ಗಳನ್ನು ಸರ್ಕಾರ ವತಿಯಿಂದ ಕೂಡ ಮಾಡ್ತಾ ಇದ್ದೀವಿ. ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಎನ್ ಜಿ ಒಗಳ ಥರ ಈ ಬಸವ ಕಾಯಕ ದಾಸೋಹ ಫೌಂಡೇಶನ್ಗಳು ಕೂಡ ಅವ್ರ ವತಿಯಿಂದ, ರೋಟರಿ ಕ್ಲಬ್ ಎಲ್ಲರೂ ಕೂಡ ಇವು ಅವ್ರ ವತಿಯಿಂದ ಈ ಸ್ಕಿಲ್ ಡೆವಲಪ್ಮೆಂಟನ್ನು ಆಯೋಜನೆ ಮಾಡಿದ್ದಾರೆ. ಅದು ಭಾಳ ಪ್ರಶಂಸೆಕರ ಸಂಗತಿ.
ಬಸವ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷೆ ಗಂಗಾಂಬಿಕಾ ಅಕ್ಕನವರು ಮಾತನಾಡಿ, ಬಸವಣ್ಣನವರು ಜಾತಿಯನ್ನು ತೆಗೆದುಹಾಕಿ ಅದು ಜಾತಿಯಲ್ಲ ಕಾಯಕ ಎಂದು ಇಡೀ ಜಗತ್ತಿಗೆ ಸಾರಿ ಸಾರಿ ಹೇಳಿದರು. ಕಾಯಕದಲ್ಲಿ ದೊಡ್ಡ ಕಾಯಕ ಮತ್ತು ಸಣ್ಣ ಕಾಯಕ ಎಂಬುದು ಭೇದವಿರುವುದಿಲ್ಲ. ಪ್ರತಿಯೊಂದು ಕಾಯಕಕ್ಕೂ ತನ್ನದೇ ಆದ ಶ್ರೇಷ್ಠತೆಗಳಿವೆ. ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಸಹ ಅದನ್ನೇ ಹೇಳಿದ್ದಾರೆ. ಬಸವಾದಿ ಶರಣರ ಆಶಯದಂತೆ ಇಂದು ಬಸವತತ್ವ ನಿಷ್ಠರಾದ ಬಸವರಾಜ್ ಧನೂರ್ ಅವರು ಮೂರು ದಿನಗಳ ಕೌಶಲ್ಯ ಅಭಿವೃದ್ಧಿ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದಾರೆ ಎಂದರು.
ಇಲ್ಲ, ಯಾರ್ಯಾರಿಗೆ ಏನೇನ್ ಕೊರತೆ ಅದನೋ, ಸಮಾಜದಲ್ಲಿ ಏನ್ ಕೊರತೆ ಅದ ಅದನ್ನು ಪೂರೈಸಬೇಕು ಅಂತಕ್ಕಂಥದ್ದು ಚಿಂತನೆ ಮಾಡಿ ಅದನ್ನು ಅಲ್ಲಿ ಮಾಡ್ತಾ ಇದ್ರು. ಹಾಗೇನೆ ನಮ್ಮ ಬಸವರಾಜ್ ತನ್ನೂರವರು ಕೂಡ ಈ ಸಮಾಜದ ಬಗ್ಗೆ ಚಿಂತನೆ ಮಾಡಿ ನಮ್ಮ ಸಮಾಜ ಯಾವ ರೀತಿಯಾಗಿ ಬೆಳೆಸಬೇಕು, ಯುವ ಶಕ್ತಿ ಯಾವ ರೀತಿಯಾಗಿ ಒಳ್ಳೆಯ ಮಾರ್ಗಕ್ಕೆ ತರಬೇಕು ಅಂತಕ್ಕಂಥ ಚಿಂತನೆ ಮಾಡಿ ಈ ಒಂದು ಕಾರ್ಯಾಗಾರವನ್ನು ಅವರು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಅವರಿಗೆ ಇನ್ನೂ ಹೆಚ್ಚೆಚ್ಚಿನ ಶಕ್ತಿ ಗುರು ಬಸವಣ್ಣನವರು ಕೊಡ್ಲಿ. ಅವರ ಬಸವ ಕಾಯಕ ಫೌಂಡೇಶನ್ ನಿಂದ ಇನ್ನೂ ಹೆಚ್ಚಿನ ಸೇವೆ ಈ ಒಂದು ಸಮಾಜಕ್ಕೆ ಆಗ್ಲಿ ಅಂತ ತಿಳ್ಕೊಂಡು ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ಅವರಿಗೆ ಅಭಿನಂದಿಸಬೇಕು. ಗುರು ಬಸವಣ್ಣನವರ ಆಶೀರ್ವಾದ ಅವರ ಕುಟುಂಬದವರ ಮೇಲೆ ಇರಲಿ. ಆಮೇಲೆ ಸ್ಫೂರ್ತಿ ದನ್ನೂರು ಚಿಕ್ಕ ವಯಸ್ಸಿನಲ್ಲೇ ಇದೊಂದು ಆರ್ಗನೈಸ್ ಮಾಡಿ ಅವರ ಅಪ್ಪನ ಜವಾಬ್ದಾರಿಯನ್ನು ಬಹಳ ಸಮರ್ಥವಾಗಿ ನಿಭಾಯಿಸ್ತಕ್ಕಂತ ಒಂದು ವ್ಯಕ್ತಿತ್ವ ಅವಳು ಬೆಳೆಸ್ಕೊಳ್ತಾ ಇದ್ದಾಳಲ್ಲ, ಅದು ನಮ್ಗೆ ಬಹಳ ಸಂತೋಷ ತಂದು ಕೊಟ್ಟಿದೆ. ಸ್ಫೂರ್ತಿ ದನ್ನೂರವರಿಗೂ ಕೂಡ ತಾವೆಲ್ಲ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಅಭಿನಂದಿಸಬೇಕು ಅಂತ ಪ್ರಾರ್ಥಿಸ್ತಾ.
ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಬಿಕೆಡಿ ಫೌಂಡೇಶನ್ ಅಧ್ಯಕ್ಷರಾದ ಬಸವರಾಜ್ ತನೂರ್ ಅವರು, ಯುವಕರಲ್ಲಿ ಕೌಶಲ್ಯವನ್ನು ವರ್ಧಿಸಲು ಬಿಕೆಡಿ ಫೌಂಡೇಶನ್ ವತಿಯಿಂದ ಕೌಶಲ್ಯ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದ್ದು, ಸುಮಾರು ಅರವತ್ತಕ್ಕೂ ಹೆಚ್ಚು ಜನ ಕಾರ್ಯಾಗಾರದಲ್ಲಿ ಭಾಗಿಯಾಗಿದ್ದಾರೆ ಎಂದರು.
ಇವತ್ತು ಬೀದರ್ ನಗರದಲ್ಲಿ ಬಸವ ಕಾಯಕ ದಾಸೋಹ ಫೌಂಡೇಶನ್ ಅಂದರೆ ಬಿ ಕೆ ಡಿ ಫೌಂಡೇಶನ್ ವತಿಯಿಂದ ಇಪ್ಪತ್ತ್ಮೂರನೇ ವಚನ ವಿಜಯೋತ್ಸವದ ಅಂಗವಾಗಿ ಅದರ ಪ್ರಯುಕ್ತವಾಗಿ ಮೂರು ದಿನಗಳ ಉಚಿತ ಕೌಶಲ್ಯ ಅಭಿವೃದ್ಧಿ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದೆ. ಎಲೆಕ್ಟ್ರಿಕಲ್ ಸ್ವಿಚ್ ಗೇರ್ ಮತ್ತು ಅದರ ಅನ್ವಯಗಳ ಕುರಿತು ಈ ಮೂರು ದಿನಗಳ ಒಂದು ಕಾರ್ಯಾಗಾರ ತುಮಕೂರಿನ ಸುಪ್ರಸಿದ್ಧ ಡಿ ವಿ ಸನ್ ಅನ್ನುವಂಥ ಒಂದು ಸಂಸ್ಥೆ ಇಲ್ಲಿ ನಡೆಸಿಕೊಡ್ತಾ ಇದೆ. ಸುಮಾರು ನಲವತ್ತೈದು ವರ್ಷಗಳ ಅನುಭವ ಇರುವಂತಹ, ಐದುನೂರು ಕಾರ್ಯಾಗಾರಗಳನ್ನು ಮಾಡಿರುವಂತಹ, ಸುಮಾರು ಐದು ಸಾವಿರ ವಿದ್ಯಾರ್ಥಿಗಳಿಗೂ ಹೆಚ್ಚು ತರಬೇತಿಯನ್ನು ನೀಡಿರುವಂಥ ಸಂಸ್ಥೆ ಅದು ಡಿ ವಿ ಸನ್ ಸಂಸ್ಥೆ. ಅವರು ಇವತ್ತು ಈ ಮೂರು ದಿನಗಳಲ್ಲಿ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಇವತ್ತು ಸುಮಾರು ನಾವು ಅರವತ್ತೇ ಸ್ಟೂಡೆಂಟ್ಸಿಗೆ ಇದು ರೆಸ್ಟ್ರಿಕ್ಟೆಡ್ ಇತ್ತು, ಆದರೆ ಎಪ್ಪತ್ತು ಸ್ಟೂಡೆಂಟ್ಸ್ ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆ ಈಗಾಗಲೇ ನೆರವೇರಿದೆ. ಬೀದರ್ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರುವಂತಹ ಶ್ರೀ ಗಿರೀಶ್ ಬದೋಲೆ ಅವರು ಇದನ್ನು ಉದ್ಘಾಟಿಸಿ ಮಾತನಾಡಿ ಹೋಗಿದ್ದಾರೆ. ಅದೇ ರೀತಿ ಅನೇಕ ಶಿಕ್ಷಣ ಸಂಸ್ಥೆಗಳ ಗಣ್ಯರು, ಪೂಜ್ಯ ಅಕ್ಕ ಡಾಕ್ಟರ್ ಗಂಗಾಂಬಿಕೆ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಮಕ್ಕಳು ಇದರ ಸದುಪಯೋಗ ಪಡ್ಕೊಂಡು ಕೌಶಲ್ಯ ಅಂದರೆ ಸ್ಕಿಲ್ ಡೆವಲಪ್ಮೆಂಟ್ ಅನ್ನುವಂಥ ಅದನ್ನು ಬೆಳೆಸ್ಕೊಳ್ಬೇಕನ್ನುವಂಥ ಒಂದು ಮುಖ್ಯ ಉದ್ದೇಶ ನಮ್ಮ B K D foundation. B K D foundation ಈ ರೀತಿ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬಂದಿದೆ.
ಇಪ್ಪತ್ಮೂರನೇ ವಚನ ವಿಜಯೋತ್ಸವವನ್ನು ಫೆಬ್ರವರಿ ಹತ್ತರಿಂದ ಮೂರು ದಿನಗಳ ಕಾಲ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದ್ದು, ಅಗತ್ಯ ಸಿದ್ಧತೆಗಳನ್ನು ಭರದಿಂದ ನಡೆಯುತ್ತಿದೆ ಎಂದು ಬಸವ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷೆ ಗಂಗಾಂಬಿಕೆ ಅಕ್ಕ ಅವರು ತಿಳಿಸಿದರು. ಬಸವ ಸೇವಾ ಪ್ರತಿಷ್ಠಾನದ ವತಿಯಿಂದ ಹಮ್ಮಿಕೊಳ್ಳಲಾಗುತ್ತಿರುವ ವಚನ ವಿಜಯೋತ್ಸವ ಕಾರ್ಯಕ್ರಮದ ವಿಚಾರವಾಗಿ ಇಂದು ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬಸವಾದಿ ಶರಣರ ವಚನಗಳು ಮಾನವ ಬದುಕಿನ ದಾರಿಯಲ್ಲಿ ಹಚ್ಚಿಟ್ಟ ದೀಪಗಳು. ಸಮಾನತೆ, ಸಹಕಾರ, ಸಹಬಾಳ್ವೆ, ಸಾಮಾಜಿಕ ನ್ಯಾಯ ಹಾಗೂ ಮಾನವೀಯತೆಯ ಧರ್ಮದ ನುಡಿ ರಚನೆಗಳು. ಹನ್ನೆರಡನೇ ಶತಮಾನದ ಶರಣರ ಸ್ವಾನುಭಾವದಿಂದ ಮೂಡಿಬಂದಿರುವ ಈ ಶ್ರೇಷ್ಠ ನುಡಿಗಳನ್ನು ಇಂದು ನಮಗೆ ಉಳಿದು ಬಂದಿದೆ ರೋಚಕ ಸಂಗತಿ. ಶರಣರ ಬಲಿದಾನ ಹಾಗೂ ವೀರಗಾಥೆಯ ಕಾರ್ಯಗಳಿಂದ ಉಳಿದು ಬಂದಿರುವ ವಚನ ಸಾಹಿತ್ಯ ಸಂರಕ್ಷಣೆ ಸಂರಕ್ಷಣೆಗಾಗಿ ಪ್ರತಿ ವರ್ಷ ವಚನ ವಿಜಯೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಗುತ್ತಿದೆ ಎಂದರು. ಇಪ್ಪತ್ಮೂರನೇ ವಚನ ವಿಜಯೋತ್ಸವವನ್ನು ಫೆಬ್ರವರಿ ಹತ್ತು, ಹನ್ನೊಂದು, ಹನ್ನೆರಡರಂದು ಮೂರು ದಿನಗಳ ಕಾಲ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದ್ದು, ಬಸವಗಿರಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಎರಡನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ಶರಣರು ಮಾಡಿದ ಅಭೂತಪೂರ್ವವಾಗಿರ್ತಕ್ಕಂಥ ಆ ಕ್ರಾಂತಿಯ ಒಂದು ಉದ್ದೇಶವನ್ನು ಪುನರ್ಜೀವಿತಗೊಳಿಸಿ ಅವರು ಏನು ಅಪೇಕ್ಷೆ ಪಟ್ಟಿದ್ರು ಶರಣರು, ಆ ಒಂದು ಸತ್ಯ ಮತ್ತು ಜ್ಞಾನದ ಆಧಾರದ ಮೇಲೆ ಆಧಾರಿತವಾಗಿರ್ತಕ್ಕಂಥ ಒಂದು ಶಾಂತಿಪ್ರಿಯ ಪ್ರಗತಿಪರ ಪುನರ್ಜಾಗೃತಗೊಳಿಸಿ ಆ ಒಂದು ಸಮಾಜ ರಚನೆಯ ಸದುದ್ದೇಶವನ್ನು ಇಟ್ಟುಕೊಂಡು ಈ ಒಂದು ಕ್ರಾಂತಿಯ ಮೂಲವಾದಂಥ ವಚನ ಸಾಹಿತ್ಯವನ್ನು ಜಗತ್ತಿಗೆ ಮುಟ್ಟಿಸುವ ಭಾವನೆಯಿಂದ ಸ್ಥಾಪಿತವಾಗಿರ್ತಕ್ಕಂಥ ಬಸವ ಸೇವಾ ಪ್ರತಿಷ್ಠಾನ ಕಳೆದ ಇಪ್ಪತ್ತೆರಡು ವರ್ಷದಿಂದ ಈ ಒಂದು ಕಾರ್ಯವನ್ನು ಮಾಡ್ತಾ ಬರ್ತಾ ಇದೆ. ವೈವಿಧ್ಯಮಯವಾಗಿರ್ತಕ್ಕಂಥ ಈ ಒಂದು ವಚನ ಸಾಹಿತ್ಯ ಬಸವ ತತ್ವ ಪ್ರಸಾರ ಮಾಡ್ತಕ್ಕಂಥ ಕಾರ್ಯ ಬಸವ ಸೇವಾ ಪ್ರತಿಷ್ಠಾನ ಮಾಡ್ತಾ ಇದೆ. ಅವುಗಳಲ್ಲಿ ಇಡೀ ನಾಡಿನ ಜನತೆಗೆ, ಇಡೀ ಕರ್ನಾಟಕ ಅಷ್ಟೆಲ್ಲ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದ ಜನರು ಈ ಬೀದರ್ ಕಡೆ ನೋಡ್ತಕ್ಕಂಥ ಒಂದು ಕಾರ್ಯಕ್ರಮವೆಂದರೆ ಅದು ಪ್ರತಿ ವರ್ಷ ನಡೆಯುವ ವಚನ ವಿಜಯೋತ್ಸವ ಕಾರ್ಯಕ್ರಮ ಆಗಿದೆ ಅಂತ ನಮಗನಿಸ್ತಾ ಇದೆ. ಇಂಥ ಒಂದು ಕಾರ್ಯಕ್ರಮ ಈ ವರ್ಷ ಇಪ್ಪತ್ತ್ಮೂರನೇ ವಚನ ವಿಜಯೋತ್ಸವ ಫೆಬ್ರವರಿ ಹತ್ತು, ಹನ್ನೊಂದು, ಹನ್ನೆರಡು ಮೂರು ದಿವಸಗಳ ಕಾಲ ಅರ್ಥಪೂರ್ಣವಾಗಿ ಆಚರಿಸಬೇಕು ಅಂತ ತಿಳ್ಕೊಂಡು ಎಲ್ಲ.
ಬಸವಗಿರಿಯಲ್ಲಿ ಎರಡೆರಡು ವಚನ ವಿಜಯೋತ್ಸವ ಆಚರಿಸಲಾಗುತ್ತದೆ ಎಂಬ ಗೊಂದಲದ ವಿಚಾರವಾಗಿ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಬಸವ ಸೇವಾ ಪ್ರತಿಷ್ಠಾನದ ಆಸ್ತಿ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷ ಶಿವಶರಣಪ್ಪ ವಾಲಿ, ವಚನ ವಿಜಯೋತ್ಸವ ಜಗತ್ತಿನಾದ್ಯಂತ ಹಲವಾರು ಕಡೆ ಜರುಗುತ್ತದೆ, ಆದರೆ ಹೆಣ್ಣು ಮಕ್ಕಳ ಅಧ್ಯಕ್ಷತೆಯಲ್ಲಿ ಜರುಗುವ ಏಕೈಕ ವಚನ ವಿಜಯೋತ್ಸವ ನಮ್ಮ ಬೀದರ್ ಬಸವಗಿರಿಯಲ್ಲಿ ಮಾತ್ರ ನಡೆಯುತ್ತದೆ. ಬಸವ ಸೇವಾ ಪ್ರತಿಷ್ಠಾನವನ್ನ ಅನ್ನಪೂರ್ಣ ಅಕ್ಕ ಹಾಗೂ ಗಂಗಾಂಬಿಕಾ ಅಕ್ಕ ಇಬ್ಬರು ಒಟ್ಟಿಗೆ ಸೇರಿ ಕಟ್ಟಿದರು. ಇಲ್ಲಿ ಗುರು ಶಿಷ್ಯ ಪರಂಪರೆ ಬರುವುದಿಲ್ಲ. ವಚನ ವಿಜಯೋತ್ಸವ ಇಪ್ಪತ್ತು ವರ್ಷಗಳಿಂದ ಹೇಗೆ ನಡೆದುಕೊಂಡು ಬಂದಿತ್ತೋ ಅದೇ ರೀತಿ ಈ ಬಾರಿಯೂ ಅದ್ದೂರಿಯಾಗಿ ನಡೆಯಲಿದೆ. ಬಸವಗಿರಿಯಲ್ಲಿ ವಚನ ವಿಜಯೋತ್ಸವವನ್ನು ಹಮ್ಮಿಕೊಳ್ಳಲಾಗುವುದು ಎಂದರು.
ಮೊಟ್ಟ ಮೊದಲು ಒಂದು ಮಾತು ನಾವು ನೆನಪಿಟ್ಕೊಳ್ಬೇಕು, ವಚನೋತ್ಸವ ಬಹಳಷ್ಟು ಆಗ್ತವೆ, ಬರೀ ಬೀದರ್ನಲ್ಲಿ ಆಗ್ತಾವಂತಲ್ಲ, ಜಗತ್ತಿನಲ್ಲಿ ಆಗ್ತವೆ, ಎಲ್ಲ ಮಠದವ್ರು ಮಾಡ್ತಾರೆ. ಇದಕ್ಕೆ ವಿಶೇಷತೆ ಏನಿದೆ, ಬಸವ ಸೇವಾ ಪ್ರತಿಷ್ಠಾನಕ್ಕೆ ಯಾಕೆ ಮಹತ್ವ ಇದೆ, ಇದನ್ನು ನಾವು ಪತ್ರಕರ್ತರು ಕೀನ್ವಾಗಿ ಅಬ್ಸರ್ವೇಷನ್ ಮಾಡಬೇಕು. ಇಡೀ ಭಾರತದಲ್ಲಿ ಹೆಣ್ಮಕ್ಕಳೇ ಅಧಿಕಾರವನ್ನು ವಹಿಸಿಕೊಂಡು ಹೆಣ್ಮಕ್ಕಳ ನೇತೃತ್ವದಲ್ಲಿ ನಡೀತಕ್ಕಂಥದ್ದು ಏಕಮೇವ ಸಂಸ್ಥೆ ಇದು ಬಸವ ಸೇವಾ ಪ್ರತಿಷ್ಠಾನ. ಬಸವ ಸೇವಾ ಮಾಡೋರು, ವಚನ ಪ್ರಚಾರ ಮಾಡೋರು ಭಾಳಷ್ಟು ಜನ ಇದ್ದಾರೆ ಅಲ್ಲಿ. ಇವಾಗ ನನ್ನ ಮಿತ್ರರೊಬ್ಬರು ಕೇಳಿದ್ರು, ಇದು ಒಂದೇ ಅದನ್ನು ಎರಡದ ಅಂತ. ಬಸವ ಸೇವಾ ಪ್ರತಿಷ್ಠಾನ ಎರಡಾಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಬೀದರ್ನ ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನ್ಯಾಯಾಂಗ ಬಂಧನದಲ್ಲಿದ್ದ ಗುಲ್ಬರ್ಗಾದ ಮಾಜಿ ಕಾರ್ಪೊರೇಟರ್ ರಾಜು ಕಪ್ನೂರ್ ಸೇರಿದಂತೆ ಐವರನ್ನು ನಿನ್ನೆ ಜೈಲಿನಿಂದ ಬಿಡುಗಡೆಗೊಳಿಸಲಾಯಿತು. ರಾಜು ಕಪ್ನೂರ್, ನಂದಕುಮಾರ್, ನಾಗಭುಜಂಗೆ, ಗೋರಖ್ನಾಥ್, ಸತೀಶ್ ಹಾಗೂ ರಾಮನಗೌಡ ಜೈಲಿನಿಂದ ಬಿಡುಗಡೆಗೊಂಡಿದ್ದು, ಈ ಐದು ಜನರಿಗೆ ಜೆಎಂಎಫ್ಸಿ ನ್ಯಾಯಾಲಯ ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದೆ.
ಜರ ಇರ್ಬೇಕು ಸರ್. ಜರ.